Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಹಾಂ, ಓಕೆ ಸರ್. ಬೇಸಿಗೆ ಕಾಲ ಪ್ರಾರಂಭ ಆಗಿದೆ, ನೀರಿನ ಸಮಸ್ಯೆ.
ಇದು ಎಲ್ಲ ನನ್ನ ಮುಳಬಾಗಿಲು ನಾಡಿನ ಜನತೆಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಶಾಸಕನಾಗಿ. ಇವತ್ತೇನು ಕರ್ನಾಟಕ ರಾಜ್ಯಾದ್ಯಂತ ನೀರಿನ ಹಾಹಾಕಾರ ಸ್ಟಾರ್ಟ್ ಆಗಿದೆ. ಇವತ್ತೇನು ಹಾಹಾಕಾರ ಸ್ಟಾರ್ಟ್ ಆಗಿದೆ ನೀರಿಂದು. ದಯವಿಟ್ಟು ನನ್ನ ತಾಲೂಕಲ್ಲಿ ಕೂಡ ಸಾಕಷ್ಟು ಹಳ್ಳಿಗಳಿಂದ ಫೋನ್ ಮಾಡ್ತಿದ್ದಾರೆ, ನೀರಿಲ್ಲ ನೀರಿಲ್ಲ ಅಂತ ಫೋನ್ ಮಾಡ್ತಾಯಿದ್ದಾರೆ. ಸುಮಾರು ನಿನ್ನೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಮುಗಿಸಿ ಸುಮಾರು ಒಂದು ಕೋಟಿ ಎಪ್ಪತ್ತ್ಮೂರು ಲಕ್ಷ ಅಮೌಂಟನ್ನು ಬಿಡುಗಡೆ ಮಾಡಿಸ್ಕೊಟ್ಟಿದ್ದೀನಿ. ಸೊ ನಾಳೆಯಿಂದನೇ ಕೊಳವೆ ಬಾವಿಗಳ ಕೊರಿಲಿಕ್ಕೆ ಎಂಬತ್ನಾಲ್ಕು ಊರುಗಳಲ್ಲಿ ಕೊಳವೆ ಬಾವಿ ಕೊರಲಿಕ್ಕೆ ಅದು ಪಂಪ್ ಸೆಟ್ ಹಾಕ್ಲಿಕ್ಕೆಲ್ಲ ಪರ್ಮಿಷನ್ ಕೊಟ್ಟಿದ್ದೀನಿ. ಈಗಾಗಲೇ ನಾಳೆಯಿಂದ ಟೀಮ್ ಹೊರಡ್ತದೆ. ಸೊ ಹಾಗೂ ಟೌನಲ್ಲಿ ಇವತ್ತು ಏನಾಗಿದೆ, ನಾಲ್ಕು ನಮ್ಮದು ಟ್ಯಾಂಕರ್ಸ್ ಇದೆ. ಅದ್ರ ಜೊತೆಗೆ ಹದಿನಾರು ಟ್ಯಾಂಕರ್ ತೊಗೊಂಡು ಇಪ್ಪತ್ತು ಟ್ಯಾಂಕರ್ಗಳಲ್ಲಿ ಮನೆ ಮನೆಗೂ ನೀರು ಕೊಡ್ತಕ್ಕಂಥ ಸರಬರಾಜನ್ನು ಒಂದು ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದು ಕೂಡ ಸೋಮವಾರದಿಂದ ಸ್ಟಾರ್ಟ್ ಆಗುತ್ತೆ. ದಯವಿಟ್ಟು ಇದಕ್ಕೆ ಯಾರೋ ಕುಗ್ಗುವಂಥ ಕೆಲಸ ನಾವು ಮಾಡೋದು ಬೇಡ. ಇವತ್ತು ಎಲ್ಲ ಪರಿಸ್ಥಿತಿ ಬಂದಂಗೆ ಇವತ್ತು ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ಕೂಡ ನೀರಿನ ಅಭಾವ ಸ್ಟಾರ್ಟ್ ಆಗಿದೆ. ಹಾಗೂ ಎಲ್ಲ ಪಿ ಡಿ ಒಗಳಿಗೂ ಮತ್ತು ಆರ್ ಐಗಳಿಗೆ ಒಂದು ಮನವಿಯನ್ನು ಹಾಗೂ ಒಂದು ಆರ್ಡ್ರನ್ನು ಪಾಸ್ ಮಾಡಿದ್ವಿ. ಏನಂದರೆ, ಯಾರು ಕ್ಷೇತ್ರ ಬಿಟ್ಟು ಬೇರೆ ಇದಕ್ಕೆ ಹೋಗಬೇಡಿ. ಯಾಕಂದರೆ ಈ ಮೂರು ತಿಂಗಳು ನಮಗೆ ಟಾಸ್ಕು. ಯಾಕಂದರೆ ಇವತ್ತು ನಾವು ಏನು ಜನ ನಮ್ಮನ್ನು ಏನು ಕೇಳ್ತಾರೆ ಏನು ಬಿಡ್ತಾರೆ ಗೊತ್ತಿಲ್ಲಕ್ಕೆ ಕುಡಿಲಿಕ್ಕೆ ನೀರನ್ನು ಒಂದು ಇದು ಒದಗಿಸಿದ್ರೆ ಬಹುಶಃ ಪುಣ್ಯದ ಕೆಲಸ ಅಂತ ಹೇಳ್ಬೋದು. ಇದು ನಮ್ಮ ಕರ್ತವ್ಯ ಅಂತ ಕೂಡ ಹೇಳ್ಬೋದು. ಸೊ ಅದರಿಂದ ನಾನು ಎಲ್ಲ ಒಂದು ಅಧಿಕಾರಿಗಳಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದೀನಿ, ಯಾರೂ ಕೂಡ ಕ್ಷೇತ್ರವನ್ನು ಬಿಟ್ಟು, ಅಂದರೆ ನಿಮ್ಮ ನಿಮ್ಮ ಒಂದು ಏನು ಆಡಳಿತ ಕ್ಷೇತ್ರ ಬಿಟ್ಟು ಬೇರೆ ಕಡೆ ಹೋಗಬೇಡ ಅಂತ ಸೂಚನೆ ಕೊಟ್ಟಿದ್ವಿ. ಸರ್ಕಾರದಿಂದ ಕೂಡ ಆದೇಶ ಆಗಿದೆ ನೆನ್ನೆ, ಏನು ಯಾವುದೋ ಪಿ ಡಿ ಒಗಳು ಕೂಡ ಅವರೊಂದು ಇದು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ದೀನಿ. ಯಾರು ಈ ಟೈಮಲ್ಲಿ ಟ್ರಾನ್ಸ್ಫರ್ಗಳಾಗಲಿ ಯಾವುದೇ ಕಾರಣಕ್ಕೂ ಕೋಡ್ ಆಫ್ ಕಂಡಕ್ಟ್ ಇದೆ ಮಾಡೋಂಗಿಲ್ಲ. ಅದರಿಂದ ನಾವೆಲ್ಲ ತಾಲೂಕು ಆಡಳಿತ ಮತ್ತು ಶಾಸಕರು ಸೇರಿ ನೀರಿನ ಒಂದು ಏನು ಹಾಹಾಕಾರ ಇದೆ ಅದು ನಿಭಾಯಿಸಲಿಕ್ಕೆ ಶತಪ್ರಯತ್ನವನ್ನು ನಾವು ಮಾಡ್ತಾಯಿದ್ದೀವಿ.
ಸರ್, ನೀವು ಪ್ರಯತ್ನ ಪಡ್ತಾ ಇದ್ದೀರಾ ನೀರಿನ ಬಗ್ಗೆ ಒಳ್ಳೆ ಆಡಳಿತ ನಡೆಸೋಕ್ಕೆ. ಅಧಿಕಾರಿಗಳು ಕೆಲವರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ, ಅವ್ರಿಗೇನು ಹೇಳಕ್ಕೆ ಬಯಸ್ತೀರಾ ಸರ್?
ಸೊ ಏನು ಯಾರ್ಯಾರು ಅಧಿಕಾರ ನಿರ್ಲಕ್ಷ್ಯ ಮಾಡ್ತಕ್ಕಂಥ ಅಧಿಕಾರಿಗಳಿಗೆ ಈಗಾಗಲೇ ಕಟ್ಟಪ್ಪಣೆಯನ್ನು ಸೂಚನೆ ಕೊಟ್ಟಿದ್ವಿ. ಸೊ ನಿಮ್ಮ ತಾಕೆಗಳನ್ನು ಇಲ್ಲೆಲ್ಲ ಬಿಚ್ಚಕ್ಕೆ ಹೋಗ್ಬೇಡಿ ಅಂತ ಕೂಡ ಹೇಳಿದ್ವಿ. ಸೊ ಬಹುಶಃ ಅಂಥದಕ್ಕೆಲ್ಲ ಕರೆದು ಕರೆದು ನಾನು ಮಾತಾಡ್ತಾ ಇದ್ದೀನಿ. ಈಗಾಗಲೇ ತಹಸೀಲ್ದಾರ್ ನೆನ್ನೆಲ್ಲ ಮೊನ್ನೆ ಟ್ರಾನ್ಸ್ಫರ್ ಆಗಿದ್ದಾರೆ. ಸೊ ಅವರು ಮಾಮೂಲಿ ಜಾಗಕ್ಕೆ ಹೋಗಿದ್ದಾರೆ. ಸೊ ನಾಳೆ ಅಥವಾ ನಾಳಿದ್ದು ಆ ಪ್ಲೇಸ್ಗೆ ತಹಸೀಲ್ದಾರ್, ಹೊಸ ತಹಸೀಲ್ದಾರ್ ಕೂಡ ಬರೋ ಮುನ್ಸೂಚನೆ ಸರ್ಕಾರದಲ್ಲಿ ಕಾಣ್ತಾ ಇದೆ. ಸೊ ಅದರಿಂದ ಈ ಒಂದು ಇದರಲ್ಲಿ ನಿಭಾಯಿಸೋದು ಒಂದು ಟಾಸ್ಕ್ ಅಂತ ಹೇಳ್ಬೋದು. ನಿಜವಾಗಿ ನಾನು ಅಂತ ಹೇಳ್ತೀನಿ, ಲಾಸ್ಟು ನಾನು ಕೂಡ ಕಳೆದ ಏಳು ವರ್ಷಗಳ ಹಿಂದೆ ಏನು ಈ ಮಾರ್ಚು ಏಪ್ರಿಲು ಮೇ ಬಂದರೆ ತುಂಬ ನೀರಿನ ಅಭಾವ ಆಗುತ್ತೆ. ಸೊ ನಾನು ಕೆಲವು ರಾಜಕಾರಣಿಗಳಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ, ಸಮಾಜ ಸೇವಕರಲ್ಲಿ ಕೇಳೋಕ್ಕೆ ಇಷ್ಟಪಡ್ತೀನಿ, ನಿಮ್ಮಲ್ಲಿ ಸಮಾಜ ಸೇವಕ ಮಾಡ್ಬೇಕಂತ ನಿಜವಾಗ್ಲೂ ಮನಸ್ಸಿದ್ರೆ ಈಗ ಬಂದು ಮಾಡಿ. Because ಯಾಕಂದರೆ ಎಲೆಕ್ಷನ್ ಟೈಮಲ್ಲಿ ಬಂದ್ಬಿಟ್ಟು ಟ್ಯಾಂಕರ್ ಸ್ಟಿಕ್ಕರ್ ಹಾಕ್ಕೊಂಡು ನಾನು ಸಮಾಜ ಸೇವಕ ಅನ್ನೋದು ಅದು ಸ್ವಾರ್ಥ ಸೇವೆ ಆಗುತ್ತೆ. ನಿಜವಾಗ್ಲೂ ನೀವು ಸಮಾಜ ಸೇವೆ ಮಾಡ್ಬೇಕಂತಿದ್ರೆ ಇವತ್ತು ಎಲ್ಲರೂ, ಇವತ್ತು ನಾನು ಕೂಡ ಏಳಾರು ವರ್ಷಗಳು ಆರಾರು ಏಳು ವರ್ಷದಿಂದ ನೀರು ಓಡಿಸ್ತಾ ಇದ್ದೀನಿ. ಎಲೆಕ್ಷನ್ ಟೈಮಲ್ಲಿ ಬಂದು ಮಾತ್ರ ಓಡಿಸಿಲ್ಲ ನಾನು. ಸಾಕಷ್ಟು ಜನ ಏನು ಅನ್ಕೊಂಡ್ರು, ಕೆಲವರು ಇನ್ನು ಎಲೆಕ್ಷನ್ಗೋಸ್ಕರ ಓಂ ಶಕ್ತಿ ಬಸ್ಗಳು ಹಾಕಿದ್ದಾರೆ ಅಂತಂದ್ರು. ಗೆದ್ಮೇಲೆ ಕೂಡ ಆಗದೆ. ಸಾಕಷ್ಟು ಜನ ನನಗೆ ಗೊತ್ತಿರ್ತಕ್ಕಂಥವ್ರು ನಾನು ಬೈದರು, ನೀವು ಹುಚ್ಚ ಅಂತ ಬೈದರು. ಅಲ್ಲ, ನಾನು ಮಾತು ಕೊಟ್ಟಿದ್ದೀನಿ, ನಾನು ಹೆಣ್ಮಕ್ಳಿಗೆ ಅವತ್ತು ಮಾತು ಕೊಟ್ಟಿದ್ದೀನಿ, ಆ ಮಾತು ನಡ್ಸ್ಕೊಬೇಕು. ಮಾತು ತಪ್ಪೋದು ಅಂದರೆ ಪ್ರಾಣ ಹೋಗೋದು ಅಂತ. ಸೊ ಅದರಿಂದ ಸಾಕಷ್ಟು ಜನ ನೋಡಿದಿರಲ್ಲ, ಮುಳಬಾಗಲು ಅಂದ ತಕ್ಷಣ ಯಾವುದೋ ಒಂಥರ ಈ ಈ ಆಳೋದು ಸಂತೆ ಥರ ಇವರಿಗೆಲ್ಲ ಕ್ಯಾಂಡಿಡೇಟ್ಗೆ. ಎಲೆಕ್ಷನ್ ಟೈಮಲ್ಲಿ ಓ ನಾನು ಕ್ಯಾಂಡಿಡೇಟು ನಾನು ಕ್ಯಾಂಡ್ ನಾನು ಕ್ಯಾಂಡ್ ಬರ್ತಾರೆ. ನಿಜವಾದ ಸಮಾಜ ಸೇವಕರು ಮಾಡ್ತಕ್ಕಂಥ ಮನಸ್ಸು ಮತ್ತು ಔದಾರ್ಯತೆ ಇದ್ದರೆ ಇಂಥ ಟೈಮಲ್ಲಿ ನಾವು ಬರಬೇಕಾಗುತ್ತೆ. ಹೌದು, ಇಂಥ ಟೈಮಲ್ಲಿ ನಾವೆಲ್ಲ ಸೇರಿಕೊಂಡು ಒಂದು ಇದು ಮಾಡಿ, ಅಂದರೆ ನಾವು ಮಾಡಲ್ಲ ಅಂತಲ್ಲ, ನನ್ನ ಶತಪ್ರಯತ್ನವನ್ನು ಮಾಡಿ ನಾವು ಮಾಡ್ತಾಯಿದ್ದೀವಿ. ನಾನು ಕೆಲವು ಸಮಾಜ ಸೇವಕರಿಗೆ ಹೇಳ್ತೀನಿ, ಗಣೇಶ ಟೈಮಲ್ಲಿ ಬಂದು ಗಣೇಶನ ಕೊಡೋದು, ಊರಲ್ಲಿ ಮೂರು ಗುಂಪು ಮಾಡೋದು, ಮೂರು ಗಣೇಶನ ಕೊಡೋದು, ಮೂರು ಗುಂಪು ಮಾಡೋದು, ಇದು ಸಮಾಜ ಸೇವೆ ಅಲ್ಲ. ಇವತ್ತು ಜಲವಂತ ಸಮಸ್ಯೆಗಳನ್ನು ನಾವು ಜನಕ್ಕೆ ಸ್ಪಂದಿಸೋದು ಸಮಾಜ ಸೇವೆ. ಸೊ ಅದರಿಂದ ಇವತ್ತು ಗಣ ಸರ್ಕಾರ ನಮಗೆ ಸ್ಪಂದಿಸ್ತಾ ಇದೆ. ಇವತ್ತೇನು ಟಾಸ್ಕ್ ಫೋರ್ಸಲ್ಲಿರ್ಬೋದು, ಇವತ್ತು ಟ್ಯಾಂಕರ್ ಮುಖಾಂತರ ನೀರು ಹರಿಸೋದು ಒಂದು ಕಾರ್ಯಕ್ರಮ ಇದು ಮಾಡ್ತಿದ್ದಾರೆ. ಸೊ ನಮ್ಮ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಅಕ್ರಮ್ ಪಾಷ ಅವರು ಕೂಡ ತುಂಬ ಸ್ಪಂದಿಸ್ತಾ ಇದ್ದಾರೆ, ಡೇ ನೈಟ್ ಕೆಲಸ ಮಾಡ್ತಿದ್ದಾರೆ. ಸೊ ಬಹುಶಃ ನಮಗೆಲ್ಲ ಧೈರ್ಯ ಕೊಟ್ಟಿದ್ದಾರೆ, ನಾನು ಇದ್ದೀನಿ ಅಂತ ಧೈರ್ಯ ಕೊಟ್ಟಿದ್ದಾರೆ, ನಮಗೂ ಸ್ಪಂದಿಸ್ತಾ ಇದ್ದಾರೆ. ಸೊ ಅದರಿಂದ ಪ್ರತಿ ಹದಿನೈದು ದಿವಸಕ್ಕೊಂದ್ಸರಿ ನಾನು ಟಾಸ್ಕ್ ಫೋರ್ಸ್ ಮೀಟಿಂಗ್ ಮಾಡ್ತೀನಿ. ಟಾಸ್ಕ್ ಫೋರ್ಸ್ ಅಂದರೆ ಇದೇ ನೀರು ಸಮಸ್ಯೆನ ಮಾಡ್ತಾಯಿದ್ದೆ. ಸಕ್ಸಸ್ಫುಲ್ಲಿ ನಾಲ್ಕು ವಾರ ಮುಗಿಸಿದ್ದೀನಿ, ನಿನ್ನೆ ಕೂಡ ಮುಗಿಸಿದ್ದೀನಿ, ಸೈನ್ ಹಾಕಿದ್ದೀನಿ. ನಾಳೆಯಿಂದ ಆ ಎಂಬತ್ನಾಲ್ಕು ಊರುಗಳಿಗೆ ಕೊಳವೆ ಬಾವಿನ ತೊರೆ ಒಂದು ಕೊರೆಯೋದಿರ್ಬೋದು, ಹಾಗೂ ವಾಟರ್ ಟೌನ್ಗೆ ಇಪ್ಪತ್ತು ಟ್ಯಾಂಕರ್ ಮುಖಾಂತರ ವಾಟರ್ ಕೊಡೋದು, ಇದನ್ನು ವ್ಯವಸ್ಥೆ ಮಾಡಿದ್ದೀನಿ. ಯಾರೂ ಅದನ್ನು ಇದು ಮಾಡಬೇಕಾಗಿಲ್ಲ, ಅಂದರೆ ಯಾರು ಭಯ ಪಡಬೇಕಂತಿಲ್ಲ, ಖಂಡಿತವಾಗ್ಲೂ ನೀರನ್ನು ಸರಬರಾಜು ಮಾಡ್ತೀವಿ.
ಸರ್, ಆಮೇಲೆ ಟೌನಲ್ಲಿ ಜನಸಂಖ್ಯೆಗೆ ತಕ್ಕಂತೆ ಇದು ಸುಲಭ ಶೌಚಾಲಯ ಟಾಯ್ಲೆಟ್ಸ್ ಕಟ್ಟಬೇಕು, ಕಟ್ಟಿಲ್ಲ. ಈಗ ಆಲ್ರೆಡಿ ಇರೋದನ್ನು ಕೂಡ ಮೈಂಟೈನ್ ಮಾಡ್ತಾರೆ, ಹಂಗೆ ಬಿಟ್ಬಿಟ್ಟಿದ್ದಾರೆ ನಗರಸಭೆಯವರು. ಒಂದು ಸುಮಾರು ಒಂದು ಮೂರು ಕಡೆ
ಈಗಾಗಲೇ ಗಮನಕ್ಕೆ ಬಂದು ಎರಡು ಕಡೆ ಪೂಜೆ ಮಾಡಿದ್ದೀನಿ, ಎರಡು ಕಡೆ ಪೂಜೆ ಮಾಡಿದ್ದೀನಿ.
ಪೇಪರಲ್ಲಿ ಕೂಡ ನ್ಯೂಸ್ ಮಾಡ್ತಾರೆ.
ಅದು ಈಗಾಗಲೇ ಅದನ್ನು ಕಾಂಟ್ರಾಕ್ಟ್ ಕೂಡ ಎತ್ತಿನ ಒಳಗೆ ಕೊಟ್ಟಿದ್ವಿ, ಅವ್ರು ಮುಗಿಸ್ಕೊಡ್ತಾರೆ. ಹಳೇದು ಕೂಡ ಕೋರ್ಟಲ್ಲಿದೆ, ಅದನ್ನು ರಿಲೀಸ್ ಮಾಡಿ ಈ ಕೂಡಲೇ ಅದನ್ನು ನಾನು ಫಿಫ್ಟೀನ್ ಡೇಸಲ್ಲಿ ಮಾಡಿಸ್ಕೊಡ್ತೀನಿ.
ಆಮೇಲೆ ಇದು ಹಳೆ ಕೋರ್ಟ್ ಇದೆಯಲ್ಲ ಸರ್, ಅದೆಲ್ಲ ರೆಡಿ ಮಾಡಿದ್ರು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲ ಗಲೀಜು ತುಂಬಿಕೊಂಡು ವೇಸ್ಟಾಗಿ ಬಿದ್ದಿದೆ, ಏನಕ್ಕೂ ಉಪಯೋಗ ಇಲ್ಲ.
ಅದು ಬಂದ್ಬಿಟ್ಟು ಇದು ಬಂದು ಏನು ನ್ಯಾಯಾಲಯದ ಕಟ್ಟಡ, ಅದು ಅಂದರೆ ಕೋರ್ಟ್ ಕಟ್ಟಡ. ಸೊ ಅದನ್ನು ಯಾವುದಕ್ಕೂ ಬಳಸುವಂತಿಲ್ಲ. ಯಾವುದಾದ್ರೂ ಎಮರ್ಜೆನ್ಸಿ ಬಂದರೆ ನಾವು ಬಳಸ್ಕೊಬೋದು ಅದನ್ನು. ಈಗ ಕೋವಿಡ್ ಟೈಮಲ್ಲಿ ಎಮರ್ಜೆನ್ಸಿ ಬಳಸ್ಕೊಂಡ್ವಿ. ನಾನು ಕೂಡ ಅವನ ನನ್ನ ಕೋರ್ಟು ಇವ್ರನ್ನ ನ್ಯಾಯಾಧೀಶನ ಕೇಳ್ತೀನಿ ಅದಲ್ವ, ಕೇಳಿದ್ದೀನಿ. ಬಟ್ಟು ನನಗೇನಾಗಿದೆ ಅಂತಂದರೆ, ಈಗ ಸಮಸ್ಯೆ ಏನಂತಂದ್ರೆ, ನಿಜವಾದ ಸಮಸ್ಯೆ ಮುಳಬಾಗಿಲು ಏನಂತಂದರೆ, ನಮ್ಮ ಗೌರ್ಮೆಂಟ್ ಜಮೀನು, ಸರ್ಕಾರಿ ಜಮೀನು ಹತ್ತ ಸುತ್ತಮುತ್ತಲು ಎಲ್ಲಿದೆ, ಇಲ್ಲಿ ಮುಳಬಾಗಿಲು ಸುತ್ತಮುತ್ತಲ ಇದೆಲ್ಲ ಅಕ್ರಮ ಆಗ್ಬಿಟ್ಟಿದೆ, ಅಂದರೆ ಒತ್ತುವರಿ ಆಗ್ಬಿಟ್ಟಿದೆ.
ಒತ್ತುವರಿ.
ಸೊ ಇದಕ್ಕೆ ಡಿ ಸಿ ಅವರಿಗೆ ಮತ್ತು ತಹಸೀಲ್ದಾರ್ಗೆ ಅಧಿಕೃತವಾಗಿ ಲೆಟರ್ ಬರ್ದು ನನಗೆ ಅದು ಸಮೇತವಾಗಿ ಬೇಕು ಅಂತ ಬರ್ದಿದ್ದೀನಿ. ಈಗ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವಲ್ ಆಗಿದೆ, ಕಾಂಪ್ಲೆಕ್ಸ್ ಕಮ್ ಹೊಸ ಬಸ್ ಸ್ಟ್ಯಾಂಡ್ಗೆ ಅಪ್ರೂವಲ್ ಕೇಳಿದ್ದೀನಿ, ಕೊಟ್ಟಿದ್ದಾರೆ. ನಮ್ಮ ಬಂಗಾರಪೇಟೆ ಎಸ್ ನಾನ್ ಶಂಬರ್ ಕೂಡ ಕೇಳಿದೆ, ಅವರೇ ಅಧ್ಯಕ್ಷರು ಕೊಟ್ಟಿದ್ದಾರೆ. ಕ ತಾಲೂಕು ಆಫೀಸ್ ಕಟ್ಟಲಿಕ್ಕೆ ಕೂಡ ಅಪ್ರೂವಲ್ ಕೃಷ್ಣ ಬರಗೌಡರು ಕೇಳಿದೆ, ಆಯ್ತಲ್ಲ. ನಮ್ಮ ಸಮಸ್ಯೆ ಏನು, ಜಾಗ ಇಲ್ಲ, ಜಾಗ ಇಲ್ಲ. ಸೊ ಏನಾಗಿದೆ, ಕೆಲವು ಸಂಘಟನೆಗಳು ಕೆಲವರು ಇವ್ರು ಏನು ಮಾಡ್ತಾರೆ, ಕೆಲವು ಅವರು ಸ್ವಾರ್ಥಕ್ಕೋಸ್ಕರನೋ ಇಲ್ಲ ಏನಂತ ಗೊತ್ತಿಲ್ಲ. ಮುಂದಿನ ದಿವಸ ಕರೆದು ನಾನು ಮಾತಾಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಿದ್ದೀನಿ. ಈಗ ಅಂಬೇಡ್ಕರ್ ಭವನ ಅಪ್ರೂವಲ್ ಆಗಿದೆ ಮೂರು ಕೋಟಿಗೆ, ಜಾಗ ಇಲ್ಲ. ಕುರುಬರವರಿಗೆ ಅಪ್ರೂವಲ್ ಆಗಿದೆ ಎರಡು ಕೋಟಿ, ಜಾಗ ಇದೆ, ಕಟ್ತಾ ಇದ್ದೀವಿ. ಈಗ ಒಳಗೆ ಒಳಕ್ರೀಡಾಂಗಣ ಮೂರು ಕೋಟಿ ರೂಪಾಯಿ ಒಳಕ್ರೀಡಾಂಗಣ ಸ್ಟಾರ್ಟ್ ಮಾಡಿದ್ದೀನಿ. ಹಾಗಾಗಲೇ ಇದು ಏನು ಗಡಿ ಭವನ ಸ್ಟಾರ್ಟ್ ಮಾಡಿದ್ದೀವಿ. ಯು ಡಿ ಅಂದರೆ ಅರ್ಬನ್ ಡೆವಲಪ್ಮೆಂಟಲ್ಲಿ ಅರವತ್ತು ಸುಮಾರು ಹದಿನೇಳು ಕೋಟಿ ಬಂದಿದೆ, ಅದು ಸ್ಟಾರ್ಟ್ ಮಾಡ್ತೀವಿ. ಸೊ ಏನಂತಂದರೆ ಸಮಸ್ಯೆಗಳಿಗೆ ಸಾರ್ವಜನಿಕರು ಕೂಡ ಸ್ಪಂದಿಸಿ, ಸರ್ಕಾರ ಕೂಡ ಸ್ಪಂದಿಸಿ, ಮೇನ್ ತಾಲೂಕಲ್ಲಿ ಆಡಳಿತ ಮಾಡ್ತಕ್ಕಂಥ ಅಧಿಕಾರಿಗಳು ಸ್ಪಂದಿಸಬೇಕಾಗುತ್ತೆ. ದಯವಿಟ್ಟು ನಾನೊಂದು ಮಾತು ಹೇಳ್ತೀನಿ, ನೀವು ನಾವು ನಾಳೆ ದಿವಸ ಎಲ್ಲರೂ ಹೋಗಲೇಬೇಕು, ಇಲ್ಲಿ ಯಾರೂ ಜೀವಂತವಾಗಿರೋದಿಲ್ಲ. ಹೋಗೋಕ್ಕಿಂತ ಮುಂಚೆ ಒಳ್ಳೆ ಕೆಲಸ ಮಾಡಲಿಕ್ಕೆ ದೇವ್ರ ಅವಕಾಶ ಕೊಟ್ಟವನೇ ಮಾಡೋಣ.
ಆಮೇಲೆ ಈ ಪ್ರಾಣಿಗಳೆಲ್ಲ ನಾಡಿಗೆ ಬರ್ತಾ ಇದೆ.
ಹ್ಞೂ
ಫಾರೆಸ್ಟಲ್ಲಿ ನೀರಿಲ್ಲ, ಅಲ್ಲಿದ್ದೇನೋ ಜನಕ್ಕೇನೋ ಮಾಡ್ತಾ ಇದ್ದಾರೆ, ಪ್ರಾಣಿಗಳಿಗೆ ಏನು ಸರ್ ನೀರು?
ಈಗ ಈಗಾಗಲೇ ಸರ್ಕಾರದ ಜೊತೆ ಮಾತಾಡಬೇಕು, ತಾಲೂಕು ನಮ್ಮ ಅರಣ್ಯಾಧಿಕಾರಿಗಳ ಬಗ್ಗೆ ಮಾತಾಡಬೇಕು. ನಮ್ಮ ತಾಲೂಕು ಅರಣ್ಯಾಧಿಕಾರಿ ಸ್ವಲ್ಪ ಸೂಪರ್ ಫಾಸ್ಟ್ ಇದ್ದಾರೆ, ಹೊಸ ಅಪಾಯಿಂಟ್ಮೆಂಟು ಸೂಪರ್ ಫಾಸ್ಟ್ ಇದ್ದಾರೆ. ಅವ್ರನ್ನ ಕರೆದು ಸೂಪರ್ ಫಾಸ್ಟ್ ಟ್ರ್ಯಾಕ್ ಬೇಡ, ಮಾಮೂಲಿ ಟ್ರ್ಯಾಕ್ ಬಾ ಅಂತ ಹೇಳಬೇಕು. ಅದು ಕರೆದು ಡಿ ಎಫ್ ಅನ್ನು ಕರೆದು ಮೀಟ್ ಮಾಡಿ ನಾನು ಅದನ್ನು ಮಾತಾಡ್ತೇನೆ. ಡಿ ಎಫ್ ಅನ್ನು ಕರೆದು ಮಾತಾಡ್ತೇನೆ.
ಕರೆದು ಲಾಸ್ಟ್ ಇಯರ್ ಏನು ಮಾಡ್ತಾರೆ ಅಂದರೆ, ನೀರು ಸಮಸ್ಯೆ ಬರುತ್ತೆ ಅಂತ ನರೇಗಾ ಯೋಜನೆಯಡಿ ತೊಟ್ಟಿಗಳೆಲ್ಲ ಕಟ್ಟಿದ್ದಾರೆ. ನೀರು ಬೇಕು ಇವಾಗ, ನೀರು ಹಾಯಿಸ್ಬಿಟ್ರೆ ಸಮಸ್ಯೆ ಬರಲ್ಲ.
ನರೇಗಾ ಮುಖಾಂತರ ಮಾಡ್ಬೋದು ಅಂತ ಸಲಹೆ ಕೊಡ್ತೇವೆ.
ಮಾಡಿದ್ದಾರೆ ಆಲ್ರೆಡಿ ಆಲ್ರೆಡಿ ಮಾಡಿದ್ದಾರೆ, ತೊಟ್ಟಿಗಳೆಲ್ಲ ಮಾಡಿದ್ದಾರೆ.
ಹಾಗೆ ಆಗಿದ್ದಾರೆ. ಹಾಂ,
ಇವಾಗ ನೀರಿಲ್ಲ, ನೀರು ತುಂಬಿಸ್ಬಿಟ್ರೆ ಸರಿ ಹೋಗುತ್ತೆ.
ತೊಟ್ಟೆಗಳು ಮಾಡಿ
ಏನಾಗುತ್ತೆ ಅಂದ್ರೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.
ಫೋನ್ ಕೊಡು.
ನೀರು ಬಿಟ್ಟರೆ.